ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಪಪ್ಪಿಯ ಕೋಟಿ ದುಡ್ಡಿನ ಕೋಟೆ. ನಾನು ಕೀರ್ತಿಶ್ರೀ. ಚಿತ್ರದುರ್ಗ ಶಾಸಕ kc veerendra ಅಲಿಯಾಸ್ ಪಪ್ಪಿ ಮನೆ ಮೇಲೆ ಕಳೆದ ತಿಂಗಳು ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಈ ವೇಳೆ ಪಪ್ಪಿ ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಐನೂರು ರೂಪಾಯಿಯ ಗರಿಗರಿ ನೋಟುಗಳನ್ನ ಕಂಡು ಜನ ದಂಗ್ ಬಡಿದು ಹೋದ್ರು. ಜೊತೆಗೆ ಹುಬ್ಬಳ್ಳಿಯ ಸುಮಂದರ್ ಸಿಂಗ್ ಮನೆಯಲ್ಲಿ ಸೀಕ್ರೆಟ್ ಲಾಕರ್ ಸಿಕ್ಕಿತ್ತು. ಇದಾದ ಬಳಿಕ ಇಡಿ ಪಪ್ಪಿಗೆ ಮತ್ತೆ ಶಾಕ್ ನೀಡಿತ್ತು. ಈಗ ಎಲ್ಲಿಯವರೆಗೆ ಬಂದು ನಿಂತಿದೆ ಪಪ್ಪಿ ಕೇಸ್ ಅಂತ ತೋರಿಸ್ತೀವಿ ನೋಡಿ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಈ ಹಾಡು ಕೇಳದ ಕನ್ನಡಿಗರು ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ವಿಷ್ಣುದಾದ ನಟಿಸಿದ ಮೊದಲ ಚಿತ್ರ ನಾಗರಹಾವು. ಈ ಸಿನಿಮಾದ ಹಾಡು ಸಖತ್ತು ಫೇಮಸ್. ಒನಕೆ ಓಬವ್ವನ ಧೈರ್ಯ ಸಾಹಸ ತೋರಿಸೋ ಜೊತೆಗೆ ದುರ್ಗದ ನಾಯಕರು ಅದೆಂತ ಅಭೇದ್ಯ ಕೋಟೆಯನ್ನ ಕಟ್ಟಿದ್ರು ಅನ್ನೋದನ್ನ ಕಣ್ಣಿಗೆ ಕಟ್ಟಿದಂತೆ ವಿವರಿಸುತ್ತೆ. ಇಷ್ಟೆಲ್ಲ ಪೀಠಿಕೆ ಹಾಕ್ತಿರೋದ್ ಯಾಕೆ ಅಂತ ನಾವೇನೋ ಸ್ಪೆಷಲ್ ಆಗಿ ಹೇಳ್ಬೇಕಿಲ್ಲ ಬಿಡಿ, ನಿಮಗೀಗಾಗಲೇ ಗೊತ್ತಾಗಿ ಹೋಗಿರುತ್ತೆ. ಅಂದು ಮದಕರಿ ನಾಯಕರು ಅಭೇದ್ಯ ಕೋಟೆಯನ್ನ ಕಟ್ಟಿದ್ರೆ, ಈಗ kc veerendra ಅಲಿಯಾಸ್ ಪಪ್ಪಿ ದುಡ್ಡಿನ ಕೋಟೆಯನ್ನ ಕಟ್ಟಿದಾನೆ. ಆ ಕೋಟೆ ಮೇಲೆ ಇಡಿ ರೇಡ್ ನಡೆಸಿದೆ. ಹತ್ತು ಖಾತೆ, ಇನ್ನೂರ ಅರವತ್ತೆರಡು ನಕಲಿ ಖಾತೆ, ಪಪ್ಪಿಯ ಐವತ್ತೈದು ಕೋಟಿ ಫ್ರೀಸ್, ಐದು ಐಷಾರಾಮಿ ಕಾರುಗಳು ಸೀಸ್, ಒಂದೇ ಫ್ಯಾನ್ಸಿ ನಂಬರ್.
ಚಿತ್ರದುರ್ಗದ ಶಾಸಕ kc veerendra ಅಲಿಯಾಸ್ ಪಪ್ಪಿ ಮನೆ ಮೇಲೆ ಆಗಸ್ಟ್ ಇಪ್ಪತ್ತ ಎರಡರಂದು ಇಡಿ ರೇಡ್ ನಡೆದಿತ್ತು. ಅಂದು ಬೆಳಗ್ಗೆ ಚಳ್ಳಕೆರೆಯ kc veerendra ಅಲಿಯಾಸ್ ಪಪ್ಪಿಯ ಮನೆ ಸೇರಿ ಭಾರತದ ಸುಮಾರು ಮೂವತ್ತು ಕಡೆ ಪಪ್ಪಿಗೆ ಸೇರಿದ ನಿವಾಸಗಳು, ಕಚೇರಿ, ಕೆಸಿನೋಗಳ ಮೇಲೆ ಇಡಿ ಅಧಿಕಾರಿಗಳು ಮುರ್ಕೊಂಡು ಬಿದ್ದಿದ್ರು. ಹೀಗೆ ಪಪ್ಪಿ ಕಟ್ಟಿದ ಹಣದ ಸಾಮ್ರಾಜ್ಯದ ಮೇಲೆ ದಾಳಿ ನಡೆಸಿದ ಇಡಿ ಅಧಿಕಾರಿಗಳು ತನಿಖೆಯ ವೇಳೆ ಹಲವಾರು ಅಕೌಂಟ್ಗಳನ್ನ ಹೊರಗೆ ತೆಗೆದಿದ್ದಾರೆ. ಅದರಲ್ಲಿ ಸಿಕ್ಕಿರೋ ಹಣವನ್ನ ಎಣಿಸೋಕೆ ಅಧಿಕಾರಿಗಳಿಗೆ ದಿನಗಳು ಸಾಕಾಗ್ತಿಲ್ಲ. ಇಡಿ ಅಧಿಕಾರಿಗಳು kc veerendra ಅಲಿಯಾಸ್ ಪಪ್ಪಿ ಬಳಿ ಪತ್ತೆ ಹಚ್ಚಿರೋ ಹಣವೆಷ್ಟು, ಕಾರುಗಳು ಎಷ್ಟು ಅನ್ನೋದನ್ನ ನೋಡೋದಾದ್ರೆ, kc veerendra ಅಲಿಯಾಸ್ ಪಪ್ಪಿ ವಿವಿಧ ಬ್ಯಾಂಕುಗಳಲ್ಲಿ ಒಂಬತ್ತು ಸಾಮಾನ್ಯ ಖಾತೆ, ಒಂದು ಡಿಮ್ಯಾಟ್ ಖಾತೆ ಜೊತೆಗೆ ಇನ್ನೂರ ಅರವತ್ತೆರಡು ನಕಲಿ ಖಾತೆಗಳನ್ನ ಹೊಂದಿದ್ದ ಅಂತ ಗೊತ್ತಾಗಿದೆ. ಹೀಗೆ ವಿವಿಧ ಬ್ಯಾಂಕುಗಳ ಹತ್ತು ಖಾತೆಗಳಲ್ಲಿದ್ದ ನಲವತ್ತೊಂದು ಕೋಟಿ ರೂಪಾಯಿ, ನಕಲಿ ಖಾತೆಗಳಲ್ಲಿದ್ದ ಹದಿನಾಲ್ಕು ಕೋಟಿ ರೂಪಾಯಿ ಹಣವನ್ನ ಇಡಿ ಅಧಿಕಾರಿಗಳು ಫ್ರೀಸ್ ಮಾಡಿಸಿದ್ದಾರೆ. ಒಟ್ಟಾರೆಯಾಗಿ ಶಾಸಕ kc veerendra ಅಲಿಯಾಸ್ ಪಪ್ಪಿ ಬಳಿ ಇದ್ದ ಐವತ್ತೈದು ಕೋಟಿ ರೂಪಾಯಿ ಹಣವನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಕುತೂಹಲಕಾರಿ ಅಂಶ ಅಂದ್ರೆ ಪೇಮೆಂಟ್ ಗೇಟ್ವೇ ಮೂಲಕ ಇನ್ನೂರ ಅರವತ್ತೆರಡು ನಕಲಿ ಅಕೌಂಟ್ಗಳಿಗೆ ಹಣ ಜಮಾ ಮಾಡಿದ್ದು. ಕೆಸಿ ವೀರೇಂದ್ರಗೆ ಸೇರಿದ ವೆಬ್ಸೈಟ್ಗಳ ಮೂಲಕ ಪೇಮೆಂಟ್ ಗೇಟ್ವೇಗೆ ಹಣ ಸಂದಾಯವಾಗಿತ್ತು ಅಂತ ಇಡಿ ಆರೋಪಿಸಿದೆ. ಅಲ್ಲದೆ ಪೇಮೆಂಟ್ ಗೇಟ್ವೇಗೆ ಹಣ ಸಂದಾಯದ ಬಳಿಕ kc veerendra ಅಲಿಯಾಸ್ ಪಪ್ಪಿ ಮತ್ತು ಸಹಚರರಿಂದ ಅಕ್ರಮ ಹಣ ಸಂಪಾದನೆ ಮಾಡಿ ಅವುಗಳನ್ನ ಬೇರೆ ಬೇರೆ ಖಾತೆಗಳ ಮೂಲಕ ತಮಗೆ ಬೇಕಿದ್ದ ಅಕೌಂಟ್ಗಳಿಗೆ ಬರುವಂತೆ ಪ್ಲಾನ್ ಮಾಡಿದ್ರು ಅಂತ ಆರೋಪಿಸಲಾಗಿದೆ. kc veerendra ಅಲಿಯಾಸ್ ಪಪ್ಪಿಯಿಂದ ಸಾರ್ವಜನಿಕರಿಗೆ ಆನ್ಲೈನ್ ಬೆಟ್ಟಿಂಗ್ ಮೂಲಕ ವಂಚನೆಯಾಗಿದೆ ಅಂತ ಇಡಿ ಗಂಭೀರ ಆರೋಪ ಮಾಡಿದೆ. ಇದೇ ರೀತಿ ಪಪ್ಪಿ ಮೇಲೆ ಇಡಿ ರೇಡ್ ನಡೆದಿರೋ ವೇಳೆ ಒಂದು ಮರ್ಸಿಡೀಸ್ ಬೆನ್ಸ್ ಸೇರಿ ಒಟ್ಟಾರೆ ಐದು ಐಷಾರಾಮಿ ಕಾರುಗಳನ್ನ ಸೀಸ್ ಮಾಡಲಾಗಿದ್ದು, ಎಲ್ಲವೂ ಫ್ಯಾನ್ಸಿ ನಂಬರ್ಗಳನ್ನ ಹೊಂದಿವೆ. K A five zero M B zero zero three, K A zero nine M L zero zero three, K A five three M D zero zero three, K A five three M H zero zero three, K A sixteen P zero zero three ಈ ನಂಬರಿನ ಕಾರುಗಳನ್ನ ಇಡಿ ಅಧಿಕಾರಿಗಳು ಸೀಸ್ ಮಾಡಿದ್ದು, ಪಪ್ಪಿ ಬಳಿ ಇನ್ನಷ್ಟು ಹಣ ಸಂಗ್ರಹವಾಗಿರಬಹುದು ಅಂತ ಇಡಿ ಅಧಿಕಾರಿಗಳು ಶಂಕೆ ವ್ಯಕ್ತಪಡಿಸಿದ್ದಾರೆ.
ಕೆಸಿನೋಗಳ ಮೂಲಕ ಮಾತ್ರವೇ ಅಲ್ಲ, ಆನ್ಲೈನ್ನಲ್ಲಿ ಮೋಸ. ವಿವಿಧ ವೆಬ್ಸೈಟ್ಗಳನ್ನ ಬಳಸಿ ಸಾರ್ವಜನಿಕರಿಗೆ ವಂಚನೆ. ಚಿತ್ರದುರ್ಗ ಶಾಸಕ kc veerendra ಅಲಿಯಾಸ್ ಪಪ್ಪಿ ಕೆಸಿನೋಗಳನ್ನ ನಡೆಸೋದು ಗುಟ್ಟಾಗೇನೂ ಉಳಿದಿರಲಿಲ್ಲ. ಆತ ರಾಜಕೀಯಕ್ಕೆ ಬರೋಕು ಮೊದಲಿಂದಲೂ ಕೂಡ ಕೆಸಿನೋಗಳನ್ನ ನಡೆಸ್ತಿದ್ದ. ಚಳ್ಳಕೆರೆಯಲ್ಲಿ ಸಣ್ಣ ಪ್ರಮಾಣದ ಕ್ರಿಕೆಟ್ ಬೆಟ್ಟಿಂಗ್ ಮೂಲಕ ಪಪ್ಪಿಯ ಹಣದ ಸಾಮ್ರಾಜ್ಯ ಬೆಳೆಯುತ್ತಲೇ ಹೋಯಿತು. ಅದರಲ್ಲೂ ಆತ ಹುಬ್ಬಳ್ಳಿಯ ದೋ ನಂಬರ್ ದಂಧಾ ಸ್ಪಾಟ್ಗೆ ಎಂಟ್ರಿ ಕೊಟ್ಟ ಬಳಿಕ ಆತನ ಎದುರಿಗೆ ಹೊಸದಾದ ಲೋಕವೇ ತೆರೆದುಕೊಂಡಿತ್ತು. ಅದರಲ್ಲೂ ಸಮಂದರ್ ಸಿಂಗ್ ಸಹವಾಸ ಮಾಡಿದ ಮೇಲಂತೂ kc veerendra ಅಲಿಯಾಸ್ ಪಪ್ಪಿಯ ನಸೀಬು ಫುಲ್ ಚೇಂಜ್ ಆಗಿ ಬಿಟ್ಟಿತ್ತು. kc veerendra ಅಲಿಯಾಸ್ ಪಪ್ಪಿ ಗೋವಾದಲ್ಲಿ Big Daddy, Puppies, Ocean Rivers ಸೇರಿ ಹಲವು ಕೆಸಿನೋಗಳನ್ನ ಹೊಂದಿದ್ದಾನೆ. ಇಲ್ಲಿ ದಿನ ಒದಗಿಸ್ತಾರೆ. ಕೆಸಿನೋಗೆ ಫ್ರೀ ವಿಸಿಟ್ ಕೊಡಬಹುದು. ಅಲ್ಲದೆ ಗೋವಾದ ಐಷಾರಾಮಿ ಹೋಟೆಲ್ಗಳಲ್ಲಿ ಸೂಟ್ ರೂಮ್ಗಳನ್ನ ಕೂಡ ಬುಕ್ ಮಾಡ್ತಾರೆ. ಅಷ್ಟು ಸೌಲಭ್ಯಗಳನ್ನ ಕೊಡಬೇಕಾದ್ರೆ ಅವರಿಗೆ ಇನ್ನೆಷ್ಟು ಆದಾಯ ಇರಬಹುದು ಅಂತ ಊಹಿಸಿಕೊಳ್ಳಿ.
ಇಡಿ ಅಧಿಕಾರಿಗಳು ಕೇವಲ ಶಾಸಕ kc veerendra ಅಲಿಯಾಸ್ ಪಪ್ಪಿ ಮನೆ ಮೇಲೆ ಮಾತ್ರವೇ ಅಲ್ಲ, ಅವರ ಸಹೋದರರು, ಅವರ ಸಹೋದರನ ಮಗ ಸೇರಿ ಆತನ ಹಲವಾರು ಸಹಚರರ ಮೇಲೆ ರೇಡ್ ಮಾಡಿದ್ರು. ಈ ವೇಳೆ ಏನೇನೆಲ್ಲ ಪತ್ತೆ ಆಗಿದೆ, ಇವರು ಯಾವ ರೀತಿಯಲ್ಲಿ ವ್ಯವಹಾರ ನಡೆಸ್ತಿದ್ರು, ವಿದೇಶಗಳಿಂದ ಹಣವನ್ನ ಹೇಗೆ ದೇಶಕ್ಕೆ ತರ್ತಿದ್ರು ಅಂತೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ಇಡಿ ಮಾಡಿರೋ ಆರೋಪಗಳೇನು ಅಂತ ಹೇಳ್ತೀವಿ ನೋಡಿ.
veerendra ಅಲಿಯಾಸ್ ಪಪ್ಪಿ ಮತ್ತು ಆತನ ಸಹಚರರ ವಿರುದ್ಧ ಇಡಿ ಅತ್ಯಂತ ಗಂಭೀರ ಆರೋಪಗಳನ್ನು ಮಾಡಿದೆ.
ಜೊತೆಗೆ ಅತ್ಯಂತ ಕಡಿಮೆ ಸಮಯದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ಸಂಪಾದನೆ ಮಾಡಿದ್ದಾರೆ. ಆದಾಯಕ್ಕೆ ಮೀರಿದ ಆಸ್ತಿ ಹೊಂದಿದ್ದಾರೆ ಅಂತ ಇಡಿ ಆರೋಪಿಸಿದೆ. ಕೆಸಿನೋಗಳ ಮೇಲೆ ಬರ್ತಿದ್ದ ಹಣ ಸಾಲದು ಅನ್ನೋ ಹಾಗೆ ವಿದೇಶಗಳಲ್ಲಿ ಕಂಪನಿಗಳನ್ನು ತೆರೆದು ಆನ್ಲೈನ್ ಗೇಮಿಂಗ್ ಮೂಲಕ ಕೂಡ ಹಣ ಗಳಿಸ್ತಿದ್ರು ಅಂತ ಹೇಳಿದೆ. ಇದಕ್ಕೆ ಆತನ ಸಹೋದರ ಕೆಸಿ ತಿಪ್ಪೇಸ್ವಾಮಿ, ಅವರ ಮತ್ತೊಬ್ಬ ಸಹೋದರನ ಮಗ ಅಪ್ಪು ಅಲಿಯಾಸ್ ಪೃಥ್ವಿ ಎನ್ರಾಜ್ ಸಾಥ್ ನೀಡ್ತಿದ್ರು ಅಂತ ಇಡಿ ಆರೋಪಿಸಿದೆ. ಪೇಮೆಂಟ್ ಗೇಟ್ವೇಗಳ ಮೂಲಕ ಸಾವಿರಾರು ಕೋಟಿ ಗಳಿಕೆ. ಒಂದು ಪೇಮೆಂಟ್ ಗೇಟ್ವೇ ಮೂಲಕವೇ ಎರಡು ಸಾವಿರ ಕೋಟಿ ಹಣ. ಅನಿಲ್ ಗೌಡ ಮತ್ತು ಇತರರ ಪಾಲುದಾರರ ಹೆಸರಲ್ಲಿ Castle Rock project management services, Loss Cox core project management services ಸೇರಿ ಇನ್ನು ಹಲವು ಕಂಪನಿಗಳಿವೆ ಅಂತ ಇಡಿ ಸಂದೇಹ ವ್ಯಕ್ತಪಡಿಸಿದೆ. ಸಾಮಾನ್ಯವಾಗಿ ಆನ್ಲೈನ್ ಮೂಲಕ ಹಣ ವರ್ಗಾವಣೆಯನ್ನ ಯಾವುದೇ ಬ್ಯಾಂಕ್ ಹೊತ್ತುಕೊಳ್ಳಲ್ಲ. ಬದಲಿಗೆ ಪೇಮೆಂಟ್ ಗೇಟ್ವೇ ಕಂಪನಿಗಳು ಈ ಕೆಲಸವನ್ನ ನಿರ್ವಹಿಸುತ್ತವೆ. ಯಾವುದೇ ಒಂದು ಖಾತೆಯಿಂದ ಮತ್ತೊಂದು ಖಾತೆಗೆ ಹಣ ವರ್ಗಾವಣೆ ಆಗಬೇಕಾದ್ರೆ ಪೇಮೆಂಟ್ ಗೇಟ್ವೇಗಳ ಮೂಲಕ ಪೇಮೆಂಟ್ ಗೇಟ್ವೇಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಕೆಲವೊಮ್ಮೆ ಪೇಮೆಂಟ್ ಗೇಟ್ವೇಗಳಲ್ಲಿ ಮಿಸ್ಕಮ್ಯುನಿಕೇಶನ್ ಆದ್ರೆ ಹಣ ಮಧ್ಯದಲ್ಲಿ ಸಿಲುಕಿಕೊಳ್ಳುತ್ತದೆ. ಈ ರೀತಿಯ ಪೇಮೆಂಟ್ ಗೇಟ್ವೇಗಳನ್ನು ಸಹ kc veerendra ಮತ್ತು ಆತನ ಸಹಚರರು ನಿರ್ವಹಿಸುತ್ತಿದ್ರು ಅಂತ ಇಡಿ ಹೇಳಿದೆ. ಈ ಪೇಮೆಂಟ್ ಗೇಟ್ವೇಗಳ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ಅಕ್ರಮವಾಗಿ ಗಳಿಸುತ್ತಿದ್ದಾರೆ ಅಂತ ಇಡಿ ಆರೋಪಿಸಿದೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಒಂದು ಪೇಮೆಂಟ್ ಗೇಟ್ವೇ ಮೂಲಕ ಎರಡು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ಗಳಿಸಿದ್ದಾರೆ ಅಂತ ಇಡಿ ಆರೋಪಿಸಿದೆ. ಮಧ್ಯವರ್ತಿಗಳಿಗೆ ನೀಡಿದ್ದಾರಂತೆ ಮ್ಯೂಲ್ ಅಕೌಂಟ್ಸ್. ಮ್ಯೂಲ್ ಅಕೌಂಟ್ಸ್ನಿಂದ ಪೃಥ್ವಿ ಸ್ವೀಕರಿಸುತ್ತಿದ್ದಂತೆ ಹಣ.
kc veerendra ನಡೆಸುತ್ತಿದ್ದ ಗೇಮಿಂಗ್ ವೆಬ್ಸೈಟ್ಗಳ ಮೂಲಕ ಮಧ್ಯವರ್ತಿಗಳಿಗೆ ಮ್ಯೂಲ್ ಅಕೌಂಟ್ಸ್ ಸೇವೆ ಒದಗಿಸಿದ್ದಾರೆ ಅಂತ ಇಡಿ ವಿಚಾರಣೆ ವೇಳೆ ಗೊತ್ತಾಗಿದೆ. ಹೀಗೆ ಮ್ಯೂಲ್ ಅಕೌಂಟ್ಸ್ ಮೂಲಕ ಸಂಗ್ರಹವಾದ ಹಣವನ್ನ ವೀರೇಂದ್ರ ಸಹೋದರನ ಮಗ ಪೃಥ್ವಿ ನಿರ್ವಹಣೆ ಮಾಡ್ತಿದ್ದ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಮಧ್ಯವರ್ತಿಗಳು ಸಂಗ್ರಹಿಸುವ ಹಣವನ್ನ ಪೃಥ್ವಿ ಸಂಗ್ರಹ ಮಾಡ್ತಿದ್ದಾರೆ ಅಂತ ಇಡಿ ಹೇಳಿದೆ. ಇಷ್ಟಕ್ಕೂ ಏನಿದು ಮ್ಯೂಲ್ ಅಕೌಂಟ್ ಅಂತ ನೋಡೋದಾದ್ರೆ, ಏನಿದು ಮ್ಯೂಲ್ ಅಕೌಂಟ್? ಅಪರಾಧ ಲೋಕದಲ್ಲಿರುವವರಿಗೆ ಹಣ ಸಂದಾಯ ಮಾಡುವ ಖಾತೆಗಳನ್ನ ಮ್ಯೂಲ್ ಅಕೌಂಟ್ ಅಂತ ಕರೆಯಲಾಗುತ್ತೆ. ಅಕ್ರಮ ಚಟುವಟಿಕೆಗಳಿಂದ ಬರುವ ಹಣವನ್ನು ಈ ಖಾತೆಗಳಿಗೆ ಸಂದಾಯ ಮಾಡಲಾಗುತ್ತದೆ. ಈ ಖಾತೆಗಳಿಗೆ ಬರುವ ಹಣದ ಮೂಲಕ ಪತ್ತೆ ಹಚ್ಚುವುದು ಭಾರಿ ಕಷ್ಟ. ಅಲ್ಲದೆ ಹೇಗೆ ಹಣ ಬಂತು ಅಂತ ಹುಡುಕುವುದು ತನಿಖಾ ಸಂಸ್ಥೆಗಳಿಗೆ ಭಾರಿ ಕಷ್ಟಕರವಾಗಿರುತ್ತೆ. ಈ ಖಾತೆಗಳಿಗೆ ಸಂದಾಯವಾದ ಹಣದ ಮೂಲ ಯಾವುದು, ಹಣ ವರ್ಗಾವಣೆ ಹೇಗೆ ಅಂತ ಸುಲಭವಾಗಿ ಮ್ಯೂಲ್ ಅಕೌಂಟ್ ಹಣ ಸಂದಾಯಕ್ಕೆ ಎಸ್ಕ್ರಾವ್ ಬಳಕೆ, ಹವಾಲಾ ಸೇರಿ ಹಲವು ಮೂಲಗಳಿಂದ ಹಣ. ಅಲ್ಲದೆ ಹೀಗೆ ಸಂಗ್ರಹವಾದ ಹಣವನ್ನ ಹವಾಲಾ ನೆಟ್ವರ್ಕ್ಗಳು ಸೇರಿದಂತೆ ವಿವಿಧ ದಾರಿಗಳಲ್ಲಿ ಭಾರತಕ್ಕೆ ತರುತ್ತಿದ್ದರು ಅಂತ ಆರೋಪಿಸಲಾಗಿದೆ. ಹೀಗೆ ಬರ್ತಿದ್ದ ಹಣವನ್ನ ಇ ಕಾಮರ್ಸ್ ಮೂಲಕ ಬರ್ತಿದ್ದ ಕ್ರಮಬದ್ಧವಾದ ಹಣ ಅಂತ ಬಿಂಬಿಸಿದ್ದಾರೆ ಅಂತ ಇಡಿ ಆರೋಪಿಸಿದೆ. ಇಡಿ ಕಸ್ಟಡಿಗೆ kc veerendra. ಸೆಪ್ಟೆಂಬರ್ ಎಂಟರವರೆಗೆ ವೀರೇಂದ್ರ ಅಂತ ಮನವಿ ಮಾಡಿತ್ತು. ಆದರೆ ಇದಕ್ಕೆ ಪಪ್ಪಿ ಪರ ವಕೀಲರು ವಿರೋಧವನ್ನ ವ್ಯಕ್ತಪಡಿಸಿದರು. ಕೊನೆಗೆ ನ್ಯಾಯಾಲಯ ಇನ್ನು ನಾಲ್ಕು ದಿನ ಪಪ್ಪಿಯನ್ನ ಇಡಿ ಕಸ್ಟಡಿಗೆ ನೀಡಿದೆ. ಈ ವೇಳೆ ಪಪ್ಪಿಗೆ ಮನೆ ಊಟ ನೀಡುವಂತೆ ಆತನ ಪರ ವಕೀಲರು ಮನವಿ ಮಾಡಿದ್ರು. ಆದರೆ ಇದಕ್ಕೆ ಪ್ರತ್ಯೇಕ ಅರ್ಜಿ ಹಾಕದ ಹೊರತು ಪರಿಗಣಿಸಲು ಸಾಧ್ಯವಿಲ್ಲ ಅಂತ ನ್ಯಾಯಾಧೀಶರು ಹೇಳಿದರು.
ಒಟ್ಟಾರೆಯಾಗಿ ಅಕ್ರಮ ಹಣ ಗಳಿಕೆ ಪ್ರಕರಣದಲ್ಲಿ kc veerendra ಅಲಿಯಾಸ್ ಪಪ್ಪಿಗೆ ಕಂಟಕ ಎದುರಾಗಿದೆ. ಒಂಬತ್ತು ವರ್ಷಗಳ ಹಿಂದೆ ಪಪ್ಪಿ ಮೇಲೆ I T raid ಆಗಿತ್ತು. ಇದಾದ ಬಳಿಕ ಪ್ರಕರಣ ದಾಖಲಿಸಿಕೊಂಡು ಸಿಬಿಐ ತನಿಖೆ ನಡೆಸಿತ್ತು. ಆಗಲೇ ಎಚ್ಚೆತ್ತುಕೊಂಡಿದ್ರೆ ಈಗ ಪಪ್ಪಿಗೆ ಈ ರೀತಿ ಕಂಟಕ ಎದುರಾಗ್ತಿರ್ಲಿಲ್ಲ. ಆದ್ರೆ ಅದೇನೋ ಹೇಳ್ತಾರಲ್ಲ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂತ, ಹಾಗಾಗಿದೆ ಪಪ್ಪಿಯ ಪರಿಸ್ಥಿತಿ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.